ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸೋಮುಗೆ ಮದುವೆಗೋಸ್ಕರ ಕನ್ಯೆಗಳು ಬರೋಕ್ಕೆ ಪ್ರಾರಂಭ ಆಯಿತು. ಒಂದು ಹುಡುಗಿ ಇಷ್ಟ ಆಗಲಿಲ್ಲ, ಎರಡನೇದು ತುಂಬ ಉದ್ದ ಅಂತ ಅದು ಇಷ್ಟ ಆಗಲಿಲ್ಲ, ಮೂರನೇ ಹುಡುಗಿ ಬಂತು, ಜಾತಕ ಎಲ್ಲ ಹೊಂದಾಣಿಕೆ ಆಗಿದೆ ಅಂಥೇಳಿ ಎಲ್ಲ ಸಿದ್ಧವಾಗಿದ್ದರು. ಹುಡುಗಿ ತಂದೆನೇ ಬೀಗರನ್ನು ಆಹ್ವಾನಿಸೋಕ್ಕೆ ಬರ್ತಾರೆ. ಸೋಮುವನ್ನು ಕೂಡ ಅವ್ರು ನೋಡ್ತಾರೆ, ಅವ್ರ ಮನಸ್ಸು ತುಂಬ ಬರುತ್ತೆ. ಹುಡುಗ ಅವರ ಮನಸ್ಸಿಗೆ ತುಂಬ ಒಪ್ಪಿಗೆ ಆಗ್ತಾನೆ. ಶೀಲವಂತ ಮನೆತನ, ವಿದ್ಯಾವಂತ, ರೂಪವಂತ, ತುಂಬ ಅನುಕೂಲಸ್ಥರು, ಜೊತೆಗೆ ಒಬ್ಬನೇ ಮಗ, ಅವ್ರಿಗೆ ಒಪ್ಪಿಗೆ ಏನೋ ಆಗಿರುತ್ತೆ. ಆದರೆ ಆ ಮನುಷ್ಯ ವಿನಾಕಾರಣ ಗಾಬರಿಗೊಳ್ತಾ ಇರ್ತಾನೆ. ಆವತ್ತಿನ ದಿವಸ ಚಂದ್ರು ಮಾಲತಿ ಮನೆಗೆ ಹೋಗಿರ್ತಾಳೆ. ಅವಳಿಗೆ ಹುಡುಗಿಯ ತಂದೆಯನ್ನು ನೋಡೋಕ್ಕೆ ಸಾಧ್ಯವಾಗೋದಿಲ್ಲ. ಈ ಸಲ ಮಾತ್ರ ಈ ಹುಡುಗಿ ಬಂದು ಹೋದ ನಂತರ ಅಥವಾ ಬರೋಕ್ಕೆ ಮುಂಚೆನೂ ಕೂಡ ಸೋಮು ನಿರ್ದಾಕ್ಷಿಣ್ಯವಾಗಿ ಹೇಳ್ತಾನೆ ಮನೆಯವ್ರಿಗೆಲ್ಲ, ನೋಡಿ ನನ್ನನ್ನು ಅವ್ರು ನೋಡಿದ್ದಾಯಿತು, ನೀವೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ, ಇಷ್ಟ ಇದ್ದರೆ ಅವ್ರು ಕೊಡಲಿ, ಇಲ್ಲದೇ ಇದ್ದರೆ ಬಿಡಲಿ ಅಂತ ಹೇಳಿಬಿಟ್ಟು ಆತ ಕಾರನ್ನು ತಂದೆ ನಿಲ್ಲಿಸ್ತಾರೆ. ಅಂದರೆ ಹುಡುಗಿ ತಂದೆ ಲಲಿತಾ, ಅವಳ ಗಂಡ, ಅವಧಾನಿಗಳು, ತಂಗವ್ವ ಎಲ್ಲರೂ ಕಾರನ್ನು ಹತ್ತುತ್ತಾರೆ. ಸೋಮು ತಂಗಿಗೆ ಹೇಳ್ತಾನೆ, ನೋಡು ನೀನು ಒಪ್ಕೊಂಡ್ರೆ ನಾನು ಖಂಡಿತ ಮಾಡ್ಕೊತೀನಿ ಕಣೆ ಅಂತ. ಲಲಿತಂಗೂ ಸಂತೋಷ ಆಗುತ್ತೆ. ರಾಮಪುರಕ್ಕೆ ಕಾರು ತಲುಪುತ್ತೆ. ಮಧ್ಯಾಹ್ನ ಮೂರು ಗಂಟೆ ಆಗಿರುತ್ತೆ. ಮನೆ ಒಳಗಡೆ ಕಾಲಿಡುವಾಗಲೇ ತಂಗಮ್ಮನವರಿಗೆ ಶುಭ ಶಕುನ ಆಗುತ್ತೆ. ಸಂಪ್ರದಾಯಸ್ಥರ ಮನೆ, ಮನೆ ತುಂಬ ಜನ ಓಡಾಡ್ತಿರ್ತಾರೆ. ಹಳ್ಳಿ ಊರಾದರೂ ಕೂಡ ಪಟ್ಟಣದ ಮನೆಗಳ ಥರ ಗಾರೆ ಗಚ್ಚಿನ ಮನೆ ಕಟ್ಟಿರ್ತಾರೆ, ಅನುಕೂಲಸ್ಥರ ಮನೆ. ಅವರು ಕಾರು ಇಳಿತಿದ್ದ ಹಾಗೆಯೇ ಸೌಮಂಗಲ್ಯ ಶೋಭೆಯಿಂದ ಅಲಂಕೃತರಾದಂತಹ ಆ ಮನೆಯ ಒಡತಿ ನಗ್ತಾ ನಗ್ತಾ ಬಂದು ಎಲ್ಲರನ್ನೂ ಸ್ವಾಗತ ಮಾಡ್ತಾರೆ. ಲಲಿತಾ ಸೋಮುವಿನ ಫೋಟೋ ತೊಗೊಂಡಿರ್ತಾಳೆ, ಯಾಕೆಂದರೆ ಅವನು ಬಂದಿರೋದಿಲ್ಲ. ಮುಖ್ಯವಾಗಿ ಮದುವೆ ಆಗೋ ಹುಡುಗನೇ ಬಂದಿಲ್ವಲ್ಲ ಅನ್ನೋದು ಅಲ್ಲಿ ಮನೆಯವ್ರಿಗೆಲ್ಲರಿಗೂ ಒಂದು ರೀತಿಯ ಆತಂಕ ಇರುತ್ತೆ. ಆದರೆ ಯಾರೂ ಆಡೋ ಹಾಗೆ ಇರಲ್ಲ, ಯಾಕೆಂದರೆ ಮನೆ ಯಜಮಾನ ಈಗಾಗಲೇ ಹುಡುಗನ ರೂಪವನ್ನು ನೋಡಿರ್ತಾನೆ, ಗುಣ ವಿದ್ಯೆ ಇವುಗಳೆಲ್ಲ ವರದಿಯನ್ನು ಮನೆಗೆ ಕೊಟ್ಟಾಗಿರುತ್ತೆ. ಆದರೂ ಕೂಡ ಮನೆಯವರೆಲ್ರಿಗೂ ಕೂಡ ಹುಡುಗನ ನೋಡಬೇಕು ಅನ್ನೋ ಕುತೂಹಲ ಇರುತ್ತೆ. ಆದರೆ ಸೋಮು ಅವ್ರ ಜೊತೆಗೆ ಬಂದಿರೋದಿಲ್ಲ. ಬದಲಿಗೆ ತಂಗಿ ಒಪ್ಕೊಂಡ್ರೆ ಸಾಕು, ತಾನು ಮಾಡ್ಕೊಳ್ತೀನಿ ಅಂತ ಕೂಡ ಹೇಳಿಬಿಟ್ಟಿರ್ತಾನೆ. ಇನ್ನು ಆ ಮನೆ ಯಜಮಾನತಿ ಮನೆಯನ್ನೆಲ್ಲ ತೋರಿಸ್ಕೊಂಡು ಬರ್ತಾಳೆ. ಆ ಹುಡುಗಿಯ ಅಜ್ಜಿ ಹಣ್ಣು ಹಣ್ಣು ಮುದುಕಿ ಆಗಿರ್ತಾಳೆ. ಈ ಮೊದಲ ಮೊಮ್ಮಗಳ ಮದುವೆ ನೋಡಿದ ಹೊರತು ಅದು ಪ್ರಾಣ ಬಿಡಲ್ವೇನೋ ಅಂತ ಎಲ್ಲರೂ ಮಾತಾಡ್ಕೊತಾ ಇರ್ತಾರೆ. ಇನ್ನು ಲಲಿತಾ ತಾನು ತಂದ ಸೋಮುವಿನ ಫೋಟೋವನ್ನು ಆ ಮುದುಕಿಗೂ ಕೂಡ ತೋರಿಸ್ತಾಳೆ. ಎಲ್ಲ ಮಾತುಕತೆಯೂ ಆಗತ್ತೆ, ಎಲ್ಲ ವರದಿನೂ ಆಗುತ್ತೆ. ಹುಡುಗಿ ಕೂಡ ತಾಯಿ ಹಾಗೆ ತುಂಬ ಚೆನ್ನಾಗಿರ್ತಾಳೆ ನೋಡಲಿಕ್ಕೆ. ಲಲಿತಾ ಸೋಮು ಇವರಿಬ್ಬರನ್ನು ಮೀರಿಸಿದಷ್ಟು ಚೆಲುವೆ ಆಗಿದ್ದಾಳೆ ಅಂತ ತಂಗಮ್ಮ ಅಂದ್ಕೊಳ್ತಾರೆ. ತಂಗಮ್ಮನವರ ಮುಂದೆ ಕೂತ್ಕೊಂಡು ಒಂದೆರಡು ದೇವ್ರ ನಾಮಗಳನ್ನು ಹಾಡ್ತಾಳೆ. ತಂಗಮ್ಮನವ್ರಿಗಂತೂ ಸೊಸೆನ ಆಗಲೇ ತಬ್ಕೊಳ್ಬೇಕು ಅನ್ನೋಷ್ಟು ಸಂತಸ ಆಗುತ್ತೆ. ಸೋಮುವನ್ನು ಸಾಕಷ್ಟು ಗೋಳಾಡಿಸ್ಬೇಕು ಅಂತ ಕೂಡ ಲಲಿತಾ ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕ್ಕೊತಾಳೆ. ಆ ಮನೆಯವರು ಮನೆ ಮುಟ್ಟೋ ಹಾಗೆ ಉಪಚಾರ ಮಾಡ್ತಾರೆ. ಹುಡುಗಿಯ ತಂದೆಯಂತೂ ಬಹಳ ಉದಾತ್ತ ಹೃದಯ ಮನುಷ್ಯ ಅನಿಸುತ್ತೆ. ಮನೆಯವರೆಲ್ಲರೂ ಕೂಡ ವಿಶಾಲ ಹೃದಯಗಳು, ತುಂಬ ನಡವಳಿಕೆ ಇರೋರು ಅಂತ ಎಲ್ಲರಿಗೂ ಅನಿಸುತ್ತೆ. ಆದರೆ ಲಲಿತನಿಗೆ ಏನೋ ಒಂದು ನೆನಪಾಗುತ್ತೆ. ಈ ಹುಡುಗಿಯ ತಂಗಿ ಇರ್ತಾಳೆ, ಅವಳು ಯಾರನ್ನ ನೋಡಿದ್ದೀನಲ್ಲ ಈ ಥರದ ಹುಡುಗಿನ, ಇದೇ ಥರದ ಮುಖವನ್ನು ನಾವು ದಿನ ನೋಡ್ತಾ ಇರ್ತೀವಲ್ಲ, ಯಾರು ಅಂತ ತಾಯಿ ಜೊತೆಗೆ ಹೇಳ್ತಾಳೆ. ತಂಗಮ್ಮಂಗೂ ಸ್ವಲ್ಪ ಅಚ್ಚರಿ ಆಗುತ್ತೆ. ಏಕೆಂದರೆ ಆ ಹುಡುಗಿಯ ತಂಗಿ ಕೂಡ ತಾವು ನೋಡಿರೋ ಯಾರೋ ಒಬ್ಬ ವ್ಯಕ್ತಿಯ ಮುಖವನ್ನು ಹೋಲ್ತಾ ಇದ್ದಾಳೆ ಅಂತ ಅವ್ರಿಗೆ ಅನಿಸುತ್ತೆ. ತಕ್ಷಣ ಲಲಿತಂಗೆ ನೆನಪಾಗುತ್ತೆ, ಅಮ್ಮ ಚಂದ್ರ ಸ್ವಲ್ಪ ಇದೇ ಥರ ಇದ್ದಾಳಲ್ವೇನಮ್ಮ ಅಂತ ಹೇಳಿದಾಗ ತಂಗಮ್ಮಗೂ ಕೂಡ ಒಂದು ರೀತಿಯ ಆಶ್ಚರ್ಯ ಆಗೋಕ್ಕೆ ಶುರು ಆಗುತ್ತೆ. ಎಲ್ಲಿಯ ಚಂದ್ರ, ಎಲ್ಲಿಯ ಈ ಹುಡುಗಿ ಅಂತ ಅಂದ್ಕೊತಾರೆ. ಆದರೂ ಕೂಡ ಅಂತಾರವರು, ಸ್ವಲ್ಪ ಏನು ಬಂತೆ ಪೂರ ಅದೇನೇ ಅದೇ ಅಚ್ಚು ಈ ಹುಡುಗಿ, ಆದರೆ ಅವಳಿಗೆ ಇಪ್ಪತ್ತೊಂದು ವರ್ಷ, ಇವಳಿಗೆ ಹದಿನಾರು ಇರಬೇಕಷ್ಟೇ ಅಂತ ಹೇಳ್ತಾಳೆ. ಹೌದು ಅಂತ ಲಲಿತ ತಂಗ್ ತಲೆ ತೂಗ್ತಾಳೆ. ತಂಗಮ್ಮ ಸೊಸೆನ ಕೇಳ್ತಾಳೆ, ನಿನ್ನ ಹೆಸರೇನಮ್ಮ ಅಂತ. ಆ ಹುಡುಗಿ ಸ್ವಲ್ಪ ನಾಚ್ಕೊಂಡು ತಲೆ ಬಗ್ಗಿಸಿ ನುಡಿತಾಳೆ, ನನ್ನ ಹೆಸರು ಜಯಲಕ್ಷ್ಮಿ ಅಂತ, ಕರೆಯೋದು ಲಕ್ಷ್ಮಿ ಅಂತ. ತಂಗಮ್ಮನವ್ರಿಗೂ ಕೂಡ ಸಂತಸ ಆಗುತ್ತೆ. ಅವಳು ತಂಗಿನೂ ಕರೀತಾರೆ, ನಿನ್ನ ಹೆಸರೇನು ಮಗು ಅಂತ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ನನ್ನ ಹೆಸರು ಸರಸ್ವತಿ, ಇವಳ ಹೆಸರು ಗಿರಿಜಾ, ನನ್ನ ತಮ್ಮ ನಂಜುಂಡ ಅಂತ ಹೇಳಿದಾಗ ನಿಮ್ಮಮ್ಮಂದು ಅಂತ ಕೇಳ್ತಾರೆ. ನಮ್ಮಮ್ಮನ ಹೆಸರು ಸಾವಿತ್ರಮ್ಮ ಅಂತ ಅಂತ ಅವಳು ಹೇಳ್ತಾಳೆ. ಸರಳ ಉಡುಗೆ ತೊಡುಗೆಲಿದ್ದ ಸೊಸೆಯನ್ನು ನೋಡಿ ತಂಗಮ್ಮಂಗೆ ಬಹಳ ಸಂತಸ ಆಗುತ್ತೆ. ಮನೆ ತುಂಬ ಹಿರಿಯರೆಲ್ಲರೂ ಸೇರಿಕೊಂಡಿರ್ತಾರೆ. ಇನ್ನೊಂದು ಸಲ ಹುಡುಗನ ಅಭಿಪ್ರಾಯವನ್ನು ತಿಳಿದು ಪತ್ರ ಬರೀತೀವಿ ಅಂದ್ಬಿಟ್ಟು ಇವರೆಲ್ಲರೂ ಅಲ್ಲಿಂದ ಹೊರಟು ಬರ್ತಾರೆ. ಹುಡುಗಿ ಹಿರಿಯರೆಲ್ಲರಿಗೂ ನಮಸ್ಕಾರ ಮಾಡ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಧಾನಿಗಳಿಗೆ ಈ ನೆಂಟಸ್ತನ ಹುಡುಗಿ ಬಹಳ ಇಷ್ಟ ಆಗುತ್ತೆ. ಹುಡುಗಿ ಸೋದರ ಮಾವ ಮೈಸೂರಿನಲ್ಲೇ ಇರ್ತಾರೆ. ಅವರು ಕೂಡ ಬೀಗರ ಜೊತೆಗೆ ಹೊರಡ್ತಾರೆ. ಇನ್ನು ಲಲಿತಾ ಹುಡುಗಿ ಫೋಟೋ ಹೊಡ್ಕೊಂಡು ತಂದಿರ್ತಾಳೆ, ಸೋಮುವಿಗೆ ತೋರಿಸ್ಬೇಕಲ್ಲ ಅದಕ್ಕೆ. ಆದರೆ ಸೋಮುವಿಗೆ ತನ್ನ ಕುತೂಹಲನ ವ್ಯಕ್ತಪಡಿಸೋದು ಬೇಡ ಅನ್ನೋ ಹಾಗೆ ಕೂತಿರ್ತಾನೆ. ಮಹಾವಿರಕ್ತನಂಗೆ ಓಡಾಡ್ತಾ ಇರ್ತಾನೆ. ತಂಗಮ್ಮ ಮಗನ ಎದುರುಗಡೆ ಸೊಸೆಯನ್ನು ಹಾಡಿ ಹೊಗಳ್ತಾರೆ. ಲಲಿತಾ ಹತ್ರ ಫೋಟೋ ಇದೆ ನೋಡು ಅಂಥೇಳಿ ಹೇಳ್ತಾರೆ. ಅವ್ರ ಮಾತಲ್ಲೇ ಅವನಿಗೆ ಗೊತ್ತಾಗೋಗುತ್ತೆ ಹುಡುಗಿ ಅವ್ರಿಗೆ ಇಷ್ಟ ಆಗಿದೆ ಅಂತ. ಆದರೆ ಲಲಿತಾ ಬೇಕು ಅಂತಲೇ ಉದಾಸನ ತೋರಿಸ್ತಾಳೆ. ನೋಡಪ್ಪ ನಿನ್ನ ಹೆಂಡತಿ ಫೋಟೋನ, ನನಗೇನೋ ಅಷ್ಟು ಒಪ್ಪಿಗೆ ಆಗಿಲ್ಲ, ಅಮ್ಮ ಏನೋ ಕುಣಿತಿದ್ದಾಳೆ ಮಹಾ ಚಂದ ಅಂತ ಅಂತ ಹೇಳ್ಬಿಟ್ಟು ಫೋಟೋವನ್ನು ಅವನ ಕೈಗಿಡ್ತಾಳೆ. ಅಷ್ಟೊತ್ತು ಕರೆಕ್ಟಾಗಿ ಚಂದ್ರ ಅಲ್ಲಿಗೆ ಬರ್ತಾಳೆ. ಬಲವಂತವಾಗಿ ಫೋಟೋವನ್ನು ತಗೊಳ್ತಾಳೆ. ಮತ್ತು ಅವನ ಕೈಗೆ ಕೊಡ್ತಾ ಹೇಳ್ತಾಳೆ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತ. ಮುಂದೆ ಒಂದು ಕ್ಷಣನೂ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಅವಳ ಕೈಲಿ ಆಗೋದಿಲ್ಲ. ತೇಲ್ಗಾಲು ಹಾಕ್ತಾ ಮುಂದಕ್ಕೆ ಬಂದ ಮನೆಗೆ ಬಂದು ಬಿಡ್ತಾಳೆ. ಏಕೆಂದರೆ ಈ ಹುಡುಗಿನ ಅವನು ಒಪ್ಕೊತಾನೆ ಅಂತಲೇ ಅವಳ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ.
ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲದರಲ್ಲೂ ತನಗೆ ಪಾಲುದಾರಳಾಗಿ ನಿಲ್ತಕ್ಕಂತಹ ತನ್ನ ಜೀವನ ಸಂಗಾತಿಯನ್ನು ಮನದಣಿಯೋ ಹಾಗೆ ನೋಡ್ತಾನೆ ಸೋಮು. ಉಪ್ಪರಿಗೆ ಮೇಲಿದ್ದ ತನ್ನ ಕೋಣೆಗೆ ಹೋಗ್ತಾನೆ, ಬಾಗಿಲು ಬಿಕ್ಕೊಳ್ತಾನೆ. ಫೋಟೋವನ್ನು ಕೈಯಲ್ಲಿ ಹಿಡಿದು ಮಂಚದ ಮೇಲೆ ಮಲ್ಕೊಂಡು ಯಾರ್ದು ಅಡ್ಡಿ ಇಲ್ಲದೆ ಇರೋ ಹಾಗೆ ನೋಡೇ ನೋಡ್ತಾನೆ. ಲಜ್ಜಾಭರಿತವಾದ ಶೀಲವಂತ ಕಣ್ಣುಗಳು, ಅಲೆ ಅಲೆಯಾಗಿ ಸುರುಳಿಸುತ್ತಿರುವಂತಹ ಕುಸುರಿ ಮುಂಗುರುಳುಗಳು, ಪ್ರಮಾಣಬದ್ಧವಾದ ಕಿವಿ ಮೂಗುಗಳು, ಸಾತ್ವಿಕತೆಯನ್ನು ತೋರ್ತಿದ್ದಂತಹ ಮುಖ ಎಲ್ಲ ಅವನಿಗೂ ಕೂಡ ಇಷ್ಟ ಆಗುತ್ತೆ. ತಂಗಿ ಬೇಕು ಅಂತಲೇ ಸುಳ್ಳು ಹೇಳಿದ್ಲು ಅಂತ ಅವನಿಗೆ ಗೊತ್ತಾಗುತ್ತೆ. ಜೊತೆಗೆ ಹುಡುಗಿ ಫೋಟೋದಲ್ಲಿ ಕೆಳಗೆ ಬೆಳ್ಳಗೆ ಕಾಣಿಸ್ತಾಳೆ, ಬಣ್ಣ ಹೇಗೋ ಗೊತ್ತಾಗ್ತಿಲ್ಲ, ಆದರೆ ಅವರಾಗೆ ಹೇಳಿದ್ರೆ ಹೇಳಿ, ತೀರಾ ಕಪ್ಪಾದರೆ ಏನು ಮಾಡೋದು ಅಂತಲೂ ಅಂದ್ಕೊಳ್ತಾನೆ. ಮತ್ತು ಮರುಕ್ಷಣವೇ ಅನಿಸುತ್ತೆ, ಕಪ್ಪಾಗಿದ್ದರೆ ಅಮ್ಮ ಒಪ್ಪೋದೇ ಇಲ್ಲ ಅಂತ ಅನಿಸಿ ಮತ್ತೆ ಮತ್ತೆ ನೋಡ್ತಾನೆ. ಬಾಗಿಲ ಕಡೆ ತಿರುಗ್ತಾನೆ, ಅದು ತನ್ನ ಹಾಕಿದಾಗೆ ಇರುತ್ತೆ. ಇನ್ನು ನಿರಾತಂಕ ಅಂದ್ಕೊಳ್ತಾನೆ. ಉಕ್ಕಿ ಬಂದ ಪ್ರೇಮದಿಂದ ಆ ಫೋಟೋವನ್ನು ಜೋರಾಗಿ ಎದೆಗೆ ಸದ್ದಾಗುವ ಹಾಗೆ ಚುಂಬಿಸ್ತಾನೆ. ಯಾರ್ದು ಅಡ್ಡಿ ಇರಲ್ಲ, ಅದನ್ನು ತನ್ನ ಎದೆ ಮೇಲೆ ಮಗುಚಿಟ್ಕೊಂಡು ಕಣ್ಣು ಮುಚ್ಕೊಂಡು ಮಲ್ಕೊಳ್ತಾನೆ. ಆದರೆ ತಕ್ಷಣವೇ ಚಂದ್ರನ ನೆನಪು ಬರುತ್ತೆ. ಕಣ್ಣು ಬಿಟ್ಟು ಎದುರು ಕಿಟಕಿ ಕಡೆ ನೋಡ್ತಾನೆ. ಅಲ್ಲಿ ನೀಲಿ ಬಣ್ಣದ ತೆರೆ ಹೊಯ್ದಾಡ್ತಾ ಇರುತ್ತೆ. ಅವಳನ್ನು ನೆನೆದು ಇವನಿಗೂ ಕೂಡ ಸಂಕಟ ಶುರುವಾಗುತ್ತೆ. ಎಂತಹ ಹುಡುಗಿ ಇವಳು, ಇನ್ನು ನನ್ನ ಮದುವೆ ಆಯಿತು ಅಂದರೆ ಇವಳು ಏನು ಮಾಡ್ಕೊಳ್ತಾಳೋ ಏನೋ ಅಂದ್ಕೊಳ್ತಾನೆ. ಎರಡು ಮೂರು ದಿನದ ಅವಳ ಸಾಮೀಪ್ಯ ಸಂಸರ್ಗ ನೆನೆದು ಅವನ ಮೈಗೆ ನವರೆದ್ದಂಗೆ ಆಗುತ್ತೆ. ನನ್ನಿಂದ ಏನು ಉಪಕಾರ ಆಯ್ತು ಅವಳಿಗೆ, ಅವಳಿಗೋಸ್ಕರ ನಾನು ಏನು ಮಾಡಬಲ್ಲೆ, ಎಂಥ ಪರಿಸ್ಥಿತಿ ನನ್ನದು, ಅರ್ಥವಿಲ್ಲದ ಆದರ್ಶವನ್ನು ಹಚ್ಕೊಂಡು ಒದ್ದಾಡ್ತಿದ್ದೀನಲ್ಲ ಅಂತ ಅನಿಸುತ್ತೆ. ಕಣ್ಣು ಮುಚ್ಕೊಂಡು ಉಸ್ಸಂತ ಉಸಿರುಗರಿತಾನೆ. ತನ್ನದಲ್ಲದ ಒಂದು ಎದೆಗುದಿ ಅವನನ್ನು ಕಾಡೋಕ್ಕೆ ಶುರುವಾಗುತ್ತೆ. ನನ್ನ ಮದುವೆ ಆದಮೇಲೆ ಅವಳು ಏನಾದರೂ ಒಂದು ಮಾರ್ಗವನ್ನು ಹಿಡಿತಾಳೆ, ಏಕೆಂದರೆ ಅವರಮ್ಮ ಮತ್ತು ಅಜ್ಜಿ ಸುಮ್ಮನಿರೋದಲ್ಲ ಅಂತ ಕೂಡ ಅವನಿಗನ್ಸುತ್ತೆ. ಈ ಯೋಚನೆ ಬಂದ ತಕ್ಷಣ ಅವನು ಕೂಡ ಸ್ವಲ್ಪ ನಿಶ್ಚಿಂತನಾಗ್ತಾನೆ. ಇನ್ನು ಸೋಮು ತನಗೆ ಅಂತ ಗೊತ್ತಾಗಿದ್ದ ಹುಡುಗಿಯನ್ನು ನೋಡೋದೇ ಇಲ್ಲ. ನೋಡ್ದೇ ಲಗ್ನ ಪತ್ರಿಕೆನೂ ಆಗತ್ತೆ. ಮದುವೆಗೆ ಇನ್ನೊಂದು ತಿಂಗಳಿರುತ್ತೆ. ಸ್ವಂತ ಮನೆ, ಸ್ವಂತ ಊರು, ಹಾಗಾಗಿ ರಾಂಪುರದಲ್ಲಿ ಮದುವೆ ಅಂತ ನಿಶ್ಚಯನೂ ಕೂಡ ಆಗೋಗುತ್ತೆ. ಇನ್ನು ಈ ಕಡೆ ಚಂದ್ರನಿಗೆ ಮೈ ಆರೋಗ್ಯ ಇರೋದಿಲ್ಲ. ಅವಳು ಮಂಚದ ಚಪ್ಪರವನ್ನು ನೋಡ್ತಾ ಮಲಗಿರ್ತಾಳೆ. ಊಟನೂ ಮಾಡೋದಿಲ್ಲ, ಸ್ನಾನವೂ ಮಾಡೋದಿಲ್ಲ, ತಲೆ ಬಾಚೋದಿಲ್ಲ, ಆಸ್ಪತ್ರೆಗೂ ಹೋಗೋದಿಲ್ಲ, ಡಾಕ್ಟ್ರನ್ನ ಮನೆಗೆ ಬರೋಕ್ಕೂ ಬಿಡೋದಿಲ್ಲ, ಔಷಧಿ ಕುಡಿಯೋದಿಲ್ಲ. ಇದೇ ಥರ ಚಂಡಿತನದಲ್ಲಿ ಎಂಟು ಹತ್ತು ದಿನ ಕಳೀತಾಳೆ. ಆಮೇಲೆ ಏನು ತೋರಿಸುತ್ತೋ, ಏನು ಮನಸ್ಸಿಗೆ ಏನು ತೋಚುತ್ತೋ ಗೊತ್ತಿಲ್ಲ, ಎದ್ದೇಳ್ತಾಳೆ, ಸ್ನಾನ ಮಾಡಿ ತಲೆ ಬಾಚ್ಕೊಂಡು ಊಟ ಮಾಡ್ತಾಳೆ, ಲಲಿತನ ಮನೆಗೆ ಹೋಗ್ತಾಳೆ.
ಅಲ್ಲಿ ಸೋಮುವಿನ ಮದುವೆ ನಿಶ್ಚಿತ ಆಗಿದ್ದಿದ್ದಕ್ಕೆ ಲಲಿತಂಗೂ ಕೂಡ ಬಹಳ ಸಂತೋಷ ಆಗಿರುತ್ತೆ. ಇವಳು ಕೂಡ ಸಂತೋಷವನ್ನು ವ್ಯಕ್ತಪಡಿಸ್ತಾಳೆ. ಲಲಿತಳ ಮಗುವನ್ನು ಎತ್ಕೊಂಡು ಆಟ ಆಡಿಸ್ತಾ ಕೂತ್ಕೊತಾಳೆ. ಅವಳ ಸಂತೋಷವನ್ನು ನೋಡಿ ತಂಗಮ್ಮ ಮತ್ತು ಗುಂಡಮ್ಮನವ್ರಿಗೂ ಕೂಡ ಸಮಾಧಾನ ಅನಿಸುತ್ತೆ. ಆ ಸಮಯಕ್ಕೆ ಸರಿಯಾಗಿ ಸೋಮು ಸೀಟಿ ಹೊಡಿತಾ ಉಪ್ಪರಿಗೆ ಇಳಿದು ಬರ್ತಾನೆ. ಅವನ ಮನಸ್ಸು ಈಗ ಉಲ್ಲಾಸಭರಿತವಾಗಿರುತ್ತೆ. ತಂಗಿ ಮಗುವನ್ನು ಮುದ್ಸೋಣ ಅಂದ್ಬಿಟ್ಟು ಲಲಿತನ ಕೋಣೆಗೆ ಬರ್ತಾನೆ. ಲಲಿತ ಒಳಗಡೆ ಹೋಗಿರ್ತಾಳೆ. ಚಂದ್ರ ಕಾಲು ನೀಡ್ಕೊಂಡು ಅದರ ಮೇಲೆ ಮಗುವನ್ನು ಮಲಗಿಸ್ಕೊಂಡು ಆಟ ಆಡಿಸ್ತಾ ಇರ್ತಾಳೆ. ಸೋಮುವಿಗೆ ಒಂದು ಕ್ಷಣ ಕಾಲು ಅಲ್ಲೇ ತಡೆಯುತ್ತೆ. ಉಗುಳು ನುಂಗಿ ಕೇಳ್ತಾನೆ, ಚಂದ್ರ ನೀನಾ ಅಂತ ತಡವರಿಸ್ತಾನೆ. ಮುಂದೇನು ಮಾತಾಡಬೇಕು ಅಂತ ತೋಚೋದಿಲ್ಲ. ತಕ್ಷಣ ಅವಳು ಹೇಳ್ತಾಳೆ, ಹ್ಞೂ ನಾನೇ, ಬಾ ಒಳಗೆ, ಪರವಾಗಿಲ್ಲ, ಈಗ ಲಲಿತ ಬರ್ತಾಳೆ ಅಂತ ಹೇಳ್ತಾಳೆ. ಅವನು ನಗಲಾರ್ದೆ ನಕ್ಕು ಬಾಗಿಲಲ್ಲೇ ನಿಂತ್ಕೊಳ್ತಾನೆ. ಚಂದ್ರ ತಕ್ಷಣ ಒಂದು ಚೀಟಿಯನ್ನು ಮಡಿಲಿಂದ ತೆಗೆದು ಅವನ ಕಡೆಗೆ ನೀಡ್ತಾಳೆ. ಅವನು ಯಾಂತ್ರಿಕವಾಗಿ ತಗೋತಾನೆ, ಮತ್ತು ಅಲ್ಲಿ ನಿಲ್ಲದೆ ಸರಸರ ಮಹಡಿ ಹತ್ತಾನೆ. ಲಲಿತಾ ಕೋಣೆಗೆ ಬರೋಷ್ಟರಲ್ಲಿ ಸೋಮು ಅಲ್ಲಿರೋದಿಲ್ಲ. ಚಂದ್ರ ಬಂದಿದ್ದ ಕೆಲಸ ಆಗಿರುತ್ತೆ. ಅವಳು ಮನೆಗೆ ಬರ್ತಾಳೆ. ಸೋಮು ಮಹಡಿಯಲ್ಲಿ ಚೀಟಿ ತೆರೆದು ನೋಡ್ತಾನೆ. ಅಂದರೆ ಏನೋ ಒಂದು ಸಂದೇಶವನ್ನು ಬರೆದು ಸೋಮುಗೆ ಕೊಡೋಕ್ಕೋಸ್ಕರನೇ ಅವಳು ಆ ಮನೆಗೆ ಬಂದಿರ್ತಾಳೆ. ಆ ಕೆಲಸ ಮುಗಿದಿರುತ್ತೆ. ಅವಳು ಬರೆದಿರ್ತಾಳೆ ಒಂದು ಚೀಟಿನಲ್ಲಿ, ಸೋಮು, ಕಡೆ ಬಾರಿಯಾಗಿ ನೀನು ದರ್ಶನ ಕೊಡು, ಅದೇ ಬೇವಿನ ಮರದ ಕಡೆ ನಾಳೆ ಸಂಜೆ ಅಲ್ಲಿ ನಿನ್ನನ್ನು ನಿರೀಕ್ಷೆ ಮಾಡ್ತಾ ಇರ್ತೀನಿ ಅಂತ ಹೇಳಿಬಿಟ್ಟು. ಸೋಮು ಅದನ್ನು ಓದ್ತಾನೆ. ಚೀಟಿಯನ್ನು ಸಣ್ಣಗೆ ಹರಿದು ಕಸದ ಮೂಲೆಯಲ್ಲಿ ಹಾಕ್ತಾನೆ. ಮುಖ ಮುಚ್ಕೊಂಡು ಮಲ್ಕೊಳ್ತಾನೆ. ಮಾರನೇ ದಿನ ಸಂಜೆ ಆಗುತ್ತೆ. ಮಾಲತಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಚಂದ್ರ ಹೊರಡ್ತಾಳೆ. ಇನ್ನು ಸೋಮು ಕೂಡ ಕತ್ತಲಾದ ಮೇಲೆ ಅಸ್ತ್ಯವಸ್ತ್ಯವಾದ ಮನಸ್ಸಿನಿಂದ ಸೈಕಲ್ಲೇರಿ ಹೊರಡ್ತಾನೆ. ಮತ್ತೆ ಅದೇ ಕತ್ತಲಿನ ದಿನ, ಅದೇ ಬೇವಿನ ಮರದಡಿ, ನಿರ್ಜನ ಪ್ರದೇಶದಲ್ಲಿ ಒಂದು ಮಾತಿಲ್ಲದೆ ಮೌನದಲ್ಲಿ ಒಬ್ಬರನ್ನೊಬ್ಬರು ತಬ್ಬಿಕೊಳ್ತಾರೆ. ಚಂದ್ರ ಮನದಣಿಯುವ ಹಾಗೆ ಅಳ್ತಾಳೆ. ಗಂಡಸರಿಗೆ ಅಳು ಬರೋದಿಲ್ಲ ಅಂತ ಸೋಮು ಹೇಳಿರ್ತಾರೆ. ಇದುವರೆಗೂ ಕೂಡ ಅವನ ಬದುಕಲ್ಲಿ ಅಳಬೇಕಾದ ಯಾವುದೇ ಪ್ರಸಂಗ ಕೂಡ ಬಂದಿರೋದಿಲ್ಲ. ಅಳೋದು ಅಂದರೆ ಏನು ಅಂತ ಕೂಡ ಅವನಿಗೆ ಗೊತ್ತಿರೋದಿಲ್ಲ. ಆದರೆ ಈಗ ಮೌನವಾಗಿ ಅವನು ಚಂದ್ರಳಿಗೋಸ್ಕರ ಅಳ್ತಾ ಇರ್ತಾನೆ. ಅವನ ಬಿಸಿ ಉಸಿರು, ಕಣ್ಣೀರು ಆ ಕಡು ಕತ್ಲೆಯಲ್ಲಿ ಅವಳ ಮುಖಕ್ಕೆ ತಾಗುತ್ತೆ. ಚಂದ್ರು ತಕ್ಷಣ ಹೇಳ್ತಾಳೆ, ಅಳಬೇಡ ಸೋಮು, ಅಳೋ ಸರ್ದಿ ಏನಿದ್ರು ನನ್ನದು, ನೀನು ಈಗ ಮದುವಣಿಗನಪ್ಪ, ನಗ್ತಾ ನಗ್ತಾ ಇರಬೇಕು, ಇದೇ ಕಡೆ ಬಾರಿ, ಮತ್ತೆ ನಿನಗೆ ನಾನು ತೊಂದರೆ ಕೊಡೋದಿಲ್ಲ, ನೀನು ಅಳಬಾರ್ದು, ನನ್ನ ಮೇಲೆ ಆಣೆ ಅಂತ ಹೇಳ್ತಾಳೆ. ತನ್ನ ಸೆರಗಿನಿಂದ ಅವನ ಮುಖವನ್ನು ಒರೆಸ್ತಾಳೆ. ಆಗಲೂ ಕೂಡ ಅವನು ಏನೂ ಮಾತಾಡೋದಿಲ್ಲ. ಅವಳನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಕೋತಾನೆ. ಅವಳ ಬಗೆಗೆ ಅವನ ಮನಸ್ಸು ಕೂಡ ಕರಗ್ತಾ ಇರುತ್ತೆ, ಆದರೆ ಮೈ ಬಿಗಿ ಆಗ್ತಾ ಇರುತ್ತೆ. ಚಂದ್ರ ಸಮರ್ಪಣಾ ಭಾವದಿಂದ ಅವನೊಳಗೆ ಸೇರಿಕೊಳ್ತಾಳೆ. ಅವನ ಸೈಕಲ್ಲು ಕತ್ತಲೆಯಲ್ಲಿ ಆ ಬೇವಿನ ಮರಕ್ಕೆ ಹೊರಗೆ ನಿಂತಿರುತ್ತೆ.
ಇಬ್ಬರು ಮೈಗೂ ಮನಸ್ಸಿಗೂ ಏನೋ ಹಿತ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಅವಳ ಕೂದಲಲ್ಲಿ ಬೆರಳಾಡಿಸಿ ಸೋಮು ಹೇಳ್ತಾನೆ, ಗಂಟೆ ಎಂಟೂವರೆ ಆಗಿರಬೇಕು ಚಂದ್ರ, ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಮೆಲ್ಲಗೆ ಎದ್ದೇಳ್ತಾನೆ. ರಸ್ತೆ ಏರಿಗೆ ಬಂದಾಗ ದೂರದ ರಸ್ತೆಯ ದೀಪದ ಮಾಸಲ ಬೆಳಕು ಅಲ್ಲೆಲ್ಲ ಬಿದ್ದಿರುತ್ತೆ. ಚಂದ್ರ ಮೆಲ್ಲಗೆ ಹೇಳ್ತಾಳೆ, ಸೋಮು ಆಯ್ತಪ್ಪ, ಇದೇ ನನ್ನ ನಿನ್ನ ಕಡೆ ಭೇಟಿ, ಇನ್ನು ನಿನ್ನ ಸುಖ ದಾಂಪತ್ಯದಲ್ಲಿ ನಾನು ಅಡ್ಡ ಬರೋದಿಲ್ಲ, ಇದೊಂದು ಯೋಗ ಇತ್ತು, ಆಯಿತು, ಇಗೋ ನಮಸ್ಕಾರ ಅಂತ ಹೇಳಿಬಿಟ್ಟು ಎರಡು ಕೈಯನ್ನು ತಲೆ ಮೇಲೆ ಜೋಡಿಸ್ತಾಳೆ. ಅವನ ಕಣ್ಣಲ್ಲಿ ಕಂಬನಿ ದುಮ್ಮೆಕ್ಕತ್ತೆ. ಅವಳ ಕೈಗಳೆರಡನ್ನು ಹಿಡ್ಕೊಳ್ತಾನೆ, ತನ್ನ ಕಣ್ಣಿಗೆ ತಾಗಿಸ್ಕೊಳ್ತಾನೆ. ಅವನ್ನ ಚುಂಬನ ಇಟ್ಬಿಟ್ಟು ಸೈಕಲನ್ನು ತಳ್ಕೊಂಡು ಮುಂದಕ್ಕೆ ಹೊರಟ್ಬಿಡ್ತಾನೆ. ಇನ್ನು ಚಂದ್ರ ಮನೆ ಮುಟ್ಟಿದಾಗ ಗಂಟೆ ಆಗಲೇ ಒಂಬತ್ತು ಮೀರಿರುತ್ತೆ. ಎಂದೂ ಇಲ್ಲದ ಅಪರ್ಣ ಇವತ್ತು ಸ್ವಲ್ಪ ಬೇಜಾರು ಪಟ್ಕೊಂಡಿರ್ತಾಳೆ. ಏನಮ್ಮ ಚಂದ್ರು, ಬರ್ತಾ ಬರ್ತಾ ರಾತ್ರಿ ಹೊತ್ತು ಅಲಿಯೋಕ್ಕೂ ಶುರು ಮಾಡಿದೆಯಲ್ಲ, ಇಷ್ಟೊತ್ತ ಮನೆಗೆ ಹೋಗೋದು, ಎಲ್ಲಿ ಹೋಗಿದ್ದೆ ಅಂತ ಕೇಳಿದಾಗ ಚಂದ್ರ ಕೂಡ ಬಿರುಸಾಗಿ ಹೇಳ್ತಾಳೆ, ಅಯ್ಯೋ ಎಲ್ಲಿ ಹೋಗ್ತೀನಿ, ಮಾಲಿ ಮನೆಯಲ್ಲಿ ಮಾತಾಡ್ತಾ ಕೂತಿದ್ದೆ ಅಷ್ಟೇ, ಮತ್ತೆಲ್ಲೂ ಹೋಗಿರಲಿಲ್ಲ, ನಮ್ಮ ಬಾಳಿಗೆ ಇದೊಂದು ಬಿಗುಮಾನ ಬೇರೆ ಅಂತ ಹೇಳಿದಾಗ ಅಪರ್ಣನಿಗೆ ಮುಖಕ್ಕೆ ಹೊಡೆದಂಗೆ ಅನಿಸುತ್ತೆ. ಅವಳು ಸ್ವಲ್ಪ ಬಿರುಸಾಗಿ ಹೇಳ್ತಾಳೆ, ಯಾಕೆ ಚಂದ್ರು ಬರ್ತಾ ಬರ್ತಾ ಹೀಗೆ ಆಡ್ತಾ ಇದೆಯಾ, ಅವರೆಲ್ಲ ಒಂದಿನಾದರೂ ನಮ್ಮ ಮನೆಗೆ ಬರ್ತಾರಾ, ನೀನು ಮಾತ್ರ ಯಾಕೆ ಅವ್ರುಗಳ ಮನೆಗೆ ಹೋಗ್ತೀಯಾ ಅಂತ ಗದರ್ತಾಳೆ. ಆಗ ಚಂದ್ರ ಕತ್ತೆ ಜಾಡಿಸಿದಾಗನೇ ಜಾಡಿಸ್ತಾಳೆ, ಅವರೆಲ್ಲ ಯಾಕಮ್ಮ ಬರ್ತಾರೆ ಈ ಸೂಳರ ಮನೆಗೆ, ಸದ್ಯ ದೊಡ್ಡ ಮನಸ್ಸು ಹೌದು, ನಾನು ಹೋದರೆ ಏನು ಅನ್ನೋದಿಲ್ಲ, ನೀನಂತೂ ಮೂರು ಹೊತ್ತು ಗೂಬೆ ಹಾಗೆ ಮೇಲೆ ಕೂತಿರ್ತೀಯ, ನಾನು ಹಾಗೆ ಸಾಯಬೇಕು ಅನ್ನೋದು ನಿನ್ನಿಷ್ಟ ಅಂದ್ಬಿಟ್ಟು ದಪ್ಪ ದಪ್ಪ ಹೆಜ್ಜೆ ಹಾಕ್ಕೊಂಡು ಮಹಡಿ ಮೇಲಕ್ಕೆ ಹತ್ತು ಹೋಗ್ತಾಳೆ. ತಲೆ ಮೇಲೆ ಯಾರೋ ಕುಟ್ಟಿದ ಹಾಗೆ ಅಪರ್ಣನಿಗೆ ಭಾಸ ಆಗುತ್ತೆ. ತಲೆ ಪಟ ಪಟ ಅಂತ ತಲೆಗೆ ಕುಟ್ಕೊತಾಳೆ. ಅಯ್ಯೋ ನನ್ನ ಬಾಳೆ, ಎಂತಹ ಬಾಳಿದು ಅಂತ ಮುಖಕ್ಕೆ ಸೆರಗನ್ನು ಮುಚ್ಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ತಾಯಿ ಲೊಟ್ಗುಡ್ತಿರ್ತಾಳೆ, ಕಂಡೇನಮ್ಮ ಬಾಮ್ ಬ್ರಾಹ್ಮಣರ ರಕ್ತನ ಎಂತೆಂಥ ಮಾತ ಕಲ್ತಿದ್ದಾಳೆ ನೋಡಿ ನಿನ್ನ ಮಗಳು, ಈ ಕಾಲೇಜು ಪಾಲೇಜು ಬೇಡ ಅಂದರೆ ನೀನು ಕೇಳಲಿಲ್ಲ, ಈಗ ನೋಡು ನಿನ್ನ ಮೂಗಿಗೆ ನೀರೆತ್ತಿದಾಕೆ ಕುಂತವಳೆ ನೋಡವಳು, ಎಂಥವಳು ತಾಯಿನೇ ಅಂತಾಳೆ ಸೂಳೆರು ಅಂತ ಅಂತ ಹೇಳಿಬಿಟ್ಟು ವಟ ವಟ ಅಂತಾಳೆ. ಅಪರ್ಣಂಗೂ ಸಿಟ್ಟು ಬರುತ್ತೆ. ಅವಳು ರೋಷದಿಂದ ಕಿರಿಚ್ತಾಳೆ, ಅವ್ವ ಬಾಯಿ ಮುಚ್ಚವ್ವ, ನಾನು ಕೇಳಲಾರೆ, ನಾ ಎಲ್ಲರೂ ಹೋಗಿ ಜೀವ ತಕ್ಕೊಂಡ್ಬಿಡ್ತೀನಿ, ನಾನು ಏಗ್ಲಾರೆ ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳ್ತಾಳೆ. ಮುದುಕಿಗೂ ಸಿಟ್ಟು ಬರುತ್ತೆ. ಅವಳು ಅರ್ಚ್ಕೊತಾಳೆ, ನೀನು ಯಾಕವ್ವ ಪ್ರಾಣ ತಕ್ಕೊಳ್ಳೋದು, ನಿಮ್ಮಿಬ್ಬರಿಗೆ ಅಂತ ನಾನಲ್ವ ಈ ಜೀವ ತೆಗಿತಾ ಬಂದಿರೋದು, ನಾನೇ ತಗೊಳ್ತೀನಿ ಜೀವನ, ನೀವು ತಾಯಿ ಮಗಳು ಮನಸ್ಸು ಬಂದಾಗ ಹಾಯಾಗಿರ್ರಿ ಅಂತ ಅವಳು ಕಿರಿಚ್ತಾಳೆ. ಅಪರ್ಣ ಅವಳ ಮಾತಿಗೇನೂ ಉತ್ತರ ಕೊಡೋದಿಲ್ಲ. ಒಂದು ಮೂಲೆಯಲ್ಲಿ ಕೂತ್ಕೊಂಡು ಹತ್ಕೊಂತ ಮೂಗೊರೆಸ್ಕೊತ ಕೂತ್ಕೊತಾಳೆ. ಕಡೆಗೆ ಆ ಮೂವರಲ್ಲಿ ಯಾರೂ ಜೀವ ತಗೊಳ್ಳೋದಿಲ್ಲ. ಮುದುಕಿ ಮೊಮ್ಮಗಳನ್ನು ಊಟಕ್ಕೆ ಕರೀತಾಳೆ. ನಾವಲ್ಲೇ ಅಂತ ಅವಳು ಮೇಲಿಂದಲೇ ಘಾಟಾಗಿ ಉತ್ತರ ಕೊಡ್ತಾಳೆ. ಮುದುಕಿ ಸಿಟ್ಟಿನಿಂದ ಹಾಳಾಗಿ ಹೋಗಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ತಾನು ಹಾಗೇ ಹಾಸಿಗೆ ಮೇಲೆ ಮುದುರ್ಕೊಳ್ತಾಳೆ. ಆವತ್ತು ಮಾಡಿದ್ದ ಅಡುಗೆ ಯಾರೂ ಊಟ ಮಾಡಿರಲಿಲ್ಲ. ರಾತ್ರಿ ಉಪವಾಸ ಇದ್ದರೂ ಕೂಡ ಚಂದ್ರುಗೆ ಹೊಟ್ಟೆ ತುಂಬಿದ ಹಾಗೆ ಭಾಸ ಆಗ್ತಿರುತ್ತೆ. ರಾತ್ರಿಯ ಪ್ರಕರಣವನ್ನು ಮರೆತು ಅವಳು ಬೆಳಗ್ಗೆ ಚೆಲ್ ಚೆಲ್ಲಾಗಿ ಓಡಾಡ್ತಿರ್ತಾಳೆ. ತಾಯಿ ಮತ್ತು ಅಜ್ಜಿಗೂ ಕೂಡ ಅವಳ ಈ ವರ್ತನೆ ನೋಡಿ ಎಷ್ಟೋ ಸಮಾಧಾನ ಆಗುತ್ತೆ. ಅದಾಗಿ ಮೂರು ದಿನಗಳಾಗುತ್ತೆ. ಚಂದ್ರು ಕೂಡ ಸಂತೋಷವಾಗಿ ಆದ್ಮಿ ಅನ್ನೋ ಒಂದು ಹಿಂದಿ ಸಿನಿಮಾ ನೋಡೋಕ್ಕೆ ಅಂತ ಹೊರಡ್ತಾಳೆ. ಮ್ಯಾಟ್ನಿ ನೋಡಿಬಿಟ್ಟು ಅವಳು ತನ್ನ ಗೆಳತಿಯ ಜೊತೆಗೆ ಹರಡ್ತಾ ಬರ್ತಿರ್ತಾಳೆ. ದೂರದಲ್ಲಿ ಯಾರೋ ತನ್ನನ್ನು ನೋಡ್ತಿದ್ದಾರೆ ಅಂತ ಭಾಸ ಆಗುತ್ತೆ. ಯಾರು ಅಂತ ಗಮನಿಸಿದಾಗ ತನ್ನ ತಂದೆ ಚಂದ್ರಶೇಖರಯ್ಯ ಅಲ್ಲಿ ನಿಂತಿರ್ತಾರೆ. ಅವಳಿಗೆ ತಕ್ಷಣ ಸಂತೋಷ ಆಗುತ್ತೆ. ಗೆಳತಿಯರಿಗೆಲ್ಲ ಹೇಳ್ತಾಳೆ, ಏ ನೀವೆಲ್ಲ ಹೋಗ್ರಮ್ಮ, ಅಲ್ಲಿ ಯಾರೋ ನಮ್ಮೂರವರು ಕರೀತಾ ಇದ್ದಾರೆ, ನಾನು ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅವರ ಉತ್ತರಕ್ಕೂ ಕಾಯ್ದೆ ಸರಸರ ಆ ತಂತಿ ಬೇಲಿ ಸಾಲಲ್ಲಿ ಓಡ್ತಾಳೆ. ಅವರೆಲ್ಲರೂ ಹಿಂದಿರುಗಿ ನೋಡ್ತಾರೆ, ಆದರೆ ಅವ್ರಿಗೆ ಯಾರೂ ಕಾಣೋದಿಲ್ಲ. ಮುಂದಕ್ಕೆ ಅವರೆಲ್ಲ ಹೊರಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.